ನಮಸ್ಕಾರ ಎಲ್ಲರಿಗೂ. ಇದು ಬಂದು ನೋಡಿ ಆಂಧ್ರ ಪ್ರದೇಶದ ಒಂದು ಡ್ರೈ ಲ್ಯಾಂಡ್, ಅಂದರೆ ರಾಯದುರ್ಗ. ಇಲ್ಲಿ ಆ ತಾಯಿಯವರು ಈ ಜಮೀನಿಗೆ ಬಂದಿದ್ದಾರೆ. ಇದಕ್ಕೂ ಮುಂಚೆ ಒಂದು ಸಾರಿ ಬಂದಿದ್ದರು, ಇಲ್ಲಿ ನೀರಾಗಲ್ಲ, ದೇವ್ರ ದೋಷ ಇದೆ ಅಂತ ಹೇಳೋಗಿದ್ರು. ತಿರ್ಗಾ ಬಂದು ಆ ತಾಯಿಯವರೊಂದು ಆ ಜಮೀನಿಗೆ ಬಂದು ಒಂದು ಪಾಯಿಂಟನ್ನು ಮಾಡೋಕೆ ಬಂದಿದ್ದಾರೆ. ನೋಡಿ ಮುಂದೇನಾಗುತ್ತೆ, ಫುಲ್ ವಿಡಿಯೋವನ್ನು ನೋಡಿ. ಈ ಜಮೀನಲ್ಲಿ ಐದು ಆರು ಬೋರ್ವೆಲ್ಗಳನ್ನು ಹಾಕಿದ್ದಾರೆ, ಆದರೆ ನೀರು ಸಿಗೋದು ಕಷ್ಟ ಇರೋದ್ರಿಂದ ನೋಡಿ ಇಲ್ಲಿ ಪಕ್ಕದಲ್ಲಿ ಒಂದು ಬೋರ್ ಹಾಕಿದ್ದಾರೆ ಅಲ್ಲೇ ಮುಂದೆಗಡೆ, ಅದು ಕೂಡ ನೀರು ಬಂದಿಲ್ಲ. ಹಂಗಾಗಿ ಆ ತಾಯಿಯವರು ಅಲ್ಲೇ ಪಾಯಿಂಟನ್ನು ಇಕ್ಕಕ್ಕೆ ಅಲ್ಲೇ ಪೂಜೆಯನ್ನು ಇಕ್ಕಿದ್ದಾರೆ. ಮುಂದೆ ಅಲ್ಲಿ ಪಾಯಿಂಟ್ ಎಲ್ಲಿ ಕೊಡ್ತಾರೆ ನೀವೇ ನೋಡ್ತಾ ಇರಿ.
వీడియో వస్తుంది.
ಆಫ್ చేయಪ್ಪ.
హలో, అయిపోయినామా? సరే.
నింపండి.
ಹ್ಞೂ
ಬೇರೆ ಐತೆ ಹೇಳಪ್ಪ, ಅದಕ್ಕೆ ಇವತ್ತು ಹೆಚ್ಚಿಲ್ಲ.
నీళ్ళు దాంట్లోకి ఇడి, దాంట్లోకి ఇడి పాయింట్లకి ఆడపెట్టి అది కొట్టు.
ಎರಡೂವರೆ ಇಂಚ್ ಐತಪ್ಪ ನೀರು. ಇನ್ನೂರ ಎಂಬತ್ತರಿಂದ ಐನೂರ ಎಂಬತ್ತುವರೆಗೂ ಹೊಡಿಬೇಕು ಆಳ, ಅಲ್ಲಿವರೆಗೂ ಟೈಮ್ ಇರುತ್ತೆ. ಸೋಮವಾರ ಮತ್ತು ಗುರುವಾರ, ಸೋಮವಾರ ಇಲ್ಲಾಂದರೆ ಗುರುವಾರ ಹೊಡಿಬೇಕು ಪಾಯಿಂಟು. ನಾಗಪ್ಪಗೆ ಪೂಜೆ ಮಾಡ್ಕೊಬಂದು ಇಲ್ಲಿ ಹೆಣ್ಣು ದೇವ್ರಿಗೆ ಪೂಜೆ ಮಾಡ್ಕೊಬಂದು ಹೊಡಿಬೇಕು. ಓಂ ನಮಃ ಶಿವಾಯ.
ఎండు దేవుడు ಯಾವ ಕಡೆ ಐತಮ್ಮ?
ಹೊಲದಲ್ಲಿರೋದೇ ಹೊಡಿಯಪ್ಪ.
ಹಾಂ.
ಐತೆ, ಇಲ್ಲೇ ಹೋಗ್ಬಿಡು ಗಾಡಿಯಲ್ಲಿ ಇರ್ತಾರಲ್ಲ ಸೊ.
ఉన్నాయి.
కార్లు మోస్తారు.
ಏ ಮತ್ತೆ ಹಿಂಗೆ ಬರ್ಬೇಕಲ್ಲ.
దూరం నుంచే ముక్కాము, ముట్టొద్దండి.
మొక్కండి మొక్కండి.
ముట్టొద్దండి, దూరం నుంచే ముక్కండి.
దూరం.
దూరం నుండి మొక్కు.
ಅಂತ.
దూరం ముట్టొద్దు.
ముట్టొద్దు.
కొట్టుకోవన్నీ కొట్టుకోవన్నీ దాన్ని దగ్గర.
ಅಲ್ಲಿ ಪಾಯಿಂಟ್ ನೋಡಿದ ಬಳಿಕ ಮುಂದೆ ಪಾಯಿಂಟ್ ಜಾಸ್ತಿ ಬುಕ್ಕಿಂಗ್ ಇರೋದ್ರಿಂದ ತಾಯಿಯವರು ತಾಯಿಯವರಿಂದ ಅವರು ಆಶೀರ್ವಾದವನ್ನು ಪಡೆದುಕೊಂಡು ಆ ತಾಯಿಯವರನ್ನು ಕಳಿಸ್ಕೊಟ್ರು. ಬಳಿಕ ಆ ತಾಯಿಯವರನ್ನು ಕಳಿಸ್ಕೊಟ್ಟ ಬಳಿಕ ಅವರು ಒಂದು ದಿನ ಬೋರ್ವೆಲ್ಲನ್ನು ಹಾಕಿದಾಗ ಆ ತಾಯಿ ಗಂಗಾ ಮಾತೆ ಉಕ್ಕಿ ಉಕ್ಕಿ ಬಂದಿದ್ದಾಳೆ. ಅದೇ ಥರ ಎಲ್ಲರಿಗೂ ಉಕ್ಕಿ ಉಕ್ಕಿ ಆ ರೈತರಿಗೆ ಅದೇ ಥರ ಕಾಪಾಡ್ಕೊಂಡು ಬರಲಿ ಎಂದು ಆ ಭಗವಂತನಲ್ಲಿ
ಸೊ
ಹ್ಞೂ.
ಬೇಡ್ಕೊತೀನಿ.
ಎಡಿಟಿಂಗ್ ಮಾಡಿ ಮೇಲೆ ಮತ್ತೆ ಯಾವತ್ತಾಕಿ.
ఏ ఆనేసి పడితే ఏం సన్నగొత్తవా నమ్మడికే బ్యాటరీ వేసింటే బాగుండే.
ಇಲ್ಲಿ ಗಣ ಬರ್ತತ್ ನೋಡ್ರ. ಅವಳಿಗೆ ಇಲ್ಲಿ ನಿಂತ ಹೋಗೈತ್ ನಾವು.
మరి ಯಾರು ಎತ್ತಾರ?
ಅಲ್ಲಿ ಬೇಸ್ ಕಮಲ, ಬೇಸ್ ಕಮಲ್ ಬಾಯ್ ಲೈಟಿಂಗ್ ಐತೆ ಅಲ್ಲೇ.
ಏನಪ್ಪ బాగా.